ನನ್ನ ಪ್ರೀತಿಯ ಕೇಳುಗರಿಗೆ ರವಿ ಬೆಳಗೆರೆಯ ನಮಸ್ಕಾರಗಳು. ಇವತ್ತು ಒಂದು ವಿಶೇಷವಾದ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಕೂತ್ಕೊಂಡಿದ್ದೀನಿ. ನಿಜ ಹೇಳಬೇಕು ಅಂದರೆ ಆ ಬಗ್ಗೆ ತುಂಬ ಮಾತಾಡಬೇಕು, ಮಾತಾಡೋದಕ್ಕಿಂತ ತುಂಬ ವಿಶದವಾಗಿ ಡೀಟೇಲಾಗಿ ಬರೀಬೇಕು. ನಾನು ಇತ್ತೀಚೆಗೊಂದು ದಿವಸ ಜಮಖಂಡಿ ಹತ್ತಿರದ ಕಲ್ಲಹಳ್ಳಿ ಅನ್ನೋ ಗ್ರಾಮಕ್ಕೆ ಹೋಗಿದ್ದೆ. ಅದು ನನ್ನ ಹಿರಿಯರಾದ ಸತ್ಯಕಾಮ, ಅಂದರೆ ನಾನು ತುಂಬ ಗೌರವಿಸುವ ಲೇಖಕರಾದ ಸತ್ಯಕಾಮ ಅವರ ಮರಣ ಸ್ಮರಣ ದಿನಾಚರಣೆಗೆ ಹೋಗಿದ್ದೆ. ಸತ್ಯಕಾಮ ಸತ್ತು ಹೋಗಿದ್ದಾರೆ ಅಂತ ನನಗೆ ಒಂದು ಸಲಕ್ಕೂ ಖಚಿತವಾಗಿ ಅನಿಸಿಲ್ಲ. ಸಾವಿಲ್ಲದ ಮನುಷ್ಯ ಆತ. ಪರ್ವತದಂತೆ ಸ್ಥಾಪಿತರಾದವರು, ನದಿಯ ಹಾಗೆ ಓಡಾಡಿದವರು, ಗಾಳಿಯ ಹಾಗೆ ಸುಮ್ಮನೆ ಇರ್ತಾ ಇರ್ತಾನೆ ಸುಳಿ ತಿರುಗಿದ ಅಗಾಧ ಪುರುಷ. ಅವ್ರ ಬಗ್ಗೆ ಮಾತಾಡಿದಷ್ಟು ಮುಗಿಯಲ್ಲ, ಬರೆದಷ್ಟು ಬತ್ತೋದಿಲ್ಲ. ಹಾಗೆ ಅವತ್ತಿನ ಕಲ್ಲಹಳ್ಳಿಯ ಸಮಾರಂಭದಲ್ಲಿ ಮಾತಾಡ್ತಾ ಸತ್ಯಕಾಮರು ಅಂದ ಮಾತೊಂದನ್ನು ವೀಣಾ ಬನ್ನಂಜೆ ಅವರು ಸಭೆಗೆ ಹೇಳಿದರು. ವೀಣಾ ಬನ್ನಂಜೆ ಅವರು ಸತ್ಯಕಾಮರನ್ನು ತಂದೆ, ಹಿರಿಯ, ಪುರುಷ ಎಲ್ಲವೂ ಹೌದು ಅಂತ ಭಾವಿಸಿದ್ದಾಕೆ. ಅವರಿಗೆ ಸತ್ಯಕಾಮರು ಒಮ್ಮೆ ಹೇಳಿದ್ರಂತೆ, ಮಗಳೇ, ಏನೂ ಮಾಡದೇ ಇದ್ರೂ ಕೂದಲು ಬೆಳೆಯುತ್ತೆ, ಉಗುರು ಬೆಳೀತವೆ, ಮನುಷ್ಯರಾದ ನಾವು ಬೆಳೆಯೋದು ಬೇಡವೆ. ಅವರು ಅಂದ ಆ ಮಾತು ನನ್ನ ಮನಸ್ಸಿನಲ್ಲಿ ಯಾಕೋ ನಿಂತು ಬಿಡ್ತು. ವೇದಿಕೆ ಮೇಲೆ ಕೂತಿದ್ದವನು ಆ ಕ್ಷಣದಲ್ಲಿ ಕೇಳಿಕೊಂಡೆ, ನಾನು ಬೆಳೆಯೋದು ನಿಂತು ಹೋಗಿ ಎಷ್ಟು ವರ್ಷಗಳಾದವು? ಉತ್ತರ ಸಿಕ್ಕದೆ ಕಸಿವಿಸಿಯಲ್ಲೇ ವೇದಿಕೆಯ ಮೇಲಿಂದ ಇಳಿದೆ. ಜಮಖಂಡಿಯಿಂದ ವಾಪಸ್ ಬಂದೆ. ಎಲ್ಲಿ ಕೂತರೂ ಏನು ಮಾಡ್ತಾ ಇದ್ರು ಅದೊಂದು ಪೇತು ಮನಸ್ಸನ್ನ ಕಾಡ್ತಾನೇ ಇತ್ತು. ನಾನು ಬೆಳೆಯೋದು ನಿಂತು ಹೋಗಿ ಎಷ್ಟು ವರ್ಷಗಳಾದವು ಅನ್ನೋ ಪ್ರಶ್ನೆ ಕಾಲಿಗೆ ತೊಡರ್ತಾನೇ ಇತ್ತು. ಮೊನ್ನೆ ದೀಪಾವಳಿ ಆಯಿತು. ದೀಪಾವಳಿ ದಿವಸ ಮಾರ್ವಾಡಿಗಳು, ಶೆಟ್ರು ಲೆಕ್ಕ ಮುಚ್ಚಿ ಲೆಕ್ಕ ಮುಗಿಸಿ ಹೊಸ ಲೆಕ್ಕ ತೆಗೆಯೋ ಹಬ್ಬ ಆಚರಿಸ್ತಾರೆ. ಒಬ್ಬ ವರ್ತಕನಿಗೆ ಆ ವರ್ಷ ತಾನು ಹಿಂದಿನ ವರ್ಷಕ್ಕಿಂತ ಎಷ್ಟು ಬೆಳೆದೆ ಅನ್ನೋದರ ಲೆಕ್ಕ ಸಿಗುತ್ತೆ. ಸಂಕ್ರಾಂತಿ ಆಯಿತು. ಸಂಕ್ರಾಂತಿ ಆದಮೇಲೆ ರೈತನಿಗೆ ತಾನು ಏನೇನು ಬೆಳೆದೆ, ಹೋದ ವರ್ಷ ಏನು ಬೆಳೆದಿದ್ದೆ, ಈ ವರ್ಷ ಏನು ಬೆಳೆದೆ ಮತ್ತು ಎಷ್ಟು ಬೆಳೆದೆ ಅನ್ನೋದರ ಲೆಕ್ಕ ಸಿಗುತ್ತೆ. ಮಗುಗೆ ಚಡ್ಡಿ ಸ್ಕರ್ಟು ಹೊಲಿಸೋ ತಾಯಿಗೆ ಅದು ಬೆಳೀತಾ ಇರೋದರ ಅಂದಾಜು ಸಿಗುತ್ತೆ. ಆದರೆ ನನ್ನಂಥವನ ಬೆಳವಣಿಗೆ ಕೂದಲು ಬೆಳೆದ ಹಾಗೆ ಉಗುರು ಬೆಳೆದ ಹಾಗೆ ನನಗೆ ಬೆಳೆಯೋಕ್ಕಾಗಿಲ್ಲ. ನನಗೆ ಗೊತ್ತಿದೆ, ವಯಸ್ಸು ಬೆಳೀತು, ತೂಕ ಬೆಳೀತು, ವಜನು ಅಂದರೆ ಬಾಡಿ ವೈಟ್. ನಾನು ಬೆಳೆದದ್ದು ಮಾತ್ರ ಇಲ್ಲ. ಪತ್ರಿಕೆ ಬೆಳೀತು, ಪ್ರಸಾರ ಸಂಖ್ಯೆ ಬೆಳೀತು, ಒಂದಿದ್ದು ಎರಡಾಯಿತು, ಇಬ್ಬರದಿದ್ದು ಇನ್ನೂರಾಯಿತು, ಶಾಲೆ ಹುಟ್ಟಿತು, ಟಿ ವಿ ಸಿಕ್ತು, ರೇಡಿಯೋ ಸಿಕ್ತು. ಬೆಳವಣಿಗೆ ಅಂದರೆ ಇದೇನಾ? ಚಿಕ್ಕವನಿದ್ದಾಗ ಮಾತುಗೊಂದ್ಸಲ ನಾನು ದೊಡ್ಡವನಾದ್ಮೇಲೆ ಏನು ಮಾಡ್ತೀನೋ ನೋಡು ಅಂತ ಇದ್ದೆ. ನೋಡಿ ನೋಡ್ತಾ ದೊಡ್ಡವನಾದೆ, ಆದರೆ ಬೆಳೆದ್ನ. ಈ ಬಗ್ಗೆ ಆಚಾರ್ಯ ರಜನೀಶ್ ತುಂಬ ಚೆನ್ನಾಗಿ ಹೇಳ್ತಾರೆ. ಅವರಿವರು ಮಾತು ಕೇಳಬೇಡಿ, ಶ್ರೀಮಂತನಾಗೋದು ತಪ್ಪಲ್ಲ, ಅಂಥ ಆಸೆ ಇಟ್ಕೊಳ್ಳೋದು ಕೂಡ ತಪ್ಪಲ್ಲ. ಶ್ರೀಮಂತನಾಗೋದು ಅಂದರೆ ದೊಡ್ಡ ಮನೆ ಕೊಂಡ್ಕೊಳ್ಳೋದು, ಫೈನ್, ದೊಡ್ಡ ಮನೆ, ದೊಡ್ಡ ಜಾಗ, ದೊಡ್ಡ ಕಾಂಪೌಂಡು, ಹೆಚ್ಚಿನ ಶಕ್ತಿ, ಶಕ್ತಿ ಅಂದರೆ ಪವರ್, ಫೈನ್. ಅವೆಲ್ಲವುಗಳ ಜೊತೆಯಲ್ಲಿ ಮನುಷ್ಯ ಕೂಡ ವಿಸ್ತಾರವಾಗ್ತಾ ಹೋಗ್ತಾನೆ, ತುಂಬ ದುಡ್ಡು ಮಾಡ್ತಾನೆ. ಆದರೆ ಒನ್ ಫೈನ್ ಡೇ ದುಡ್ಡು ಇಷ್ಟೇನಾ ಅನ್ನಿಸ್ಬಿಡುತ್ತೆ. ದುಡ್ಡು ಅಂದರೆ ಪವರ್ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ದುಡ್ಡು ಮಾಡೋದ್ರ ಹಿಂದಿನ ಅಸಲಿ ದುರಂತ ಅಂದರೆ ಬಡತನದಲ್ಲಿದ್ದಾಗ ಮುಂದೆ ಯಾವತ್ತೋ ಒಂದು ದಿವಸ ದುಡ್ಡು ಮಾಡ್ತೀವಿ ಅನ್ನೋ ಕನಸಾದರೂ ಇರುತ್ತೆ. ದುಡ್ಡು ಮಾಡಿದ ಮೇಲೆ ಆ ಕನಸು ಕೂಡ ಇರೋದಿಲ್ಲ. ಈಗ ಎಕ್ಸಾಕ್ಟ್ಲಿ ಅದೇ ಆಗಿದೆ. ದೊಡ್ಡವನಾದ್ಮೇಲೆ ಏನೋ ಮಾಡ್ತೀನಿ ಅಂತ ಅಂದ್ಕೋತಾ ಇದ್ದೆ, ಈಗ ದೊಡ್ಡವನಾಗಿದ್ದೀನಿ, ಮಾಡಿದ್ದು ಏನೂ ಇಲ್ಲ ಅಂತ ಅನ್ಸೋಕೆ ಶುರುವಾಗಿದೆ. ದೊಡ್ಡವನಾದೇ ಅನಿಸಿದ ತಕ್ಷಣ ಬೆಳವಣಿಗೆ ನಿಂತು ಹೋಯಿತು ಅಂತ ಈಗ ಸತ್ಯಕಾಮರ ಮಾತನ್ನು ವೀಣಾ ಬನ್ನಂಜೆಯ ಬಾಯಲ್ಲಿ ಕೇಳಿದ ಮೇಲೆ ಅರಿವಾಗೋಕೆ ಶುರುವಾಗಿದೆ. ಕೂದಲು ಬೆಳೆದ ಹಾಗೆ, ಉಗುರು ಬೆಳೆದ ಹಾಗೆ ಕೂಡ ನನ್ನ ಕೈಲಿ ಬೆಳೆಯೋಕ್ಕಾಗ್ತಾ ಇಲ್ಲ. ಒಂದು ಹಂತದಲ್ಲಿ ದುಡ್ಡು ಮುಖ್ಯ ಅಲ್ಲ, ನಾಲೆಡ್ಜ್ ಮುಖ್ಯ. ಬೆಳವಣಿಗೆ ಅಂದರೆ ಅದೇ ದೊಡ್ಡದು, ಅದೇ ಬೆಳವಣಿಗೆ ಅಂತ ಅನ್ನಿಸ್ತಾ ಇತ್ತು. ತುಂಬ ಓದಬೇಕು ಅನ್ನಿಸ್ತಾ ಇತ್ತು, ತುಂಬ ಓದಿಕೊಂಡವ್ರನ್ನ ಕಾಣಬೇಕು ಅನ್ನಿಸ್ತಾ ಇತ್ತು. ಆದರೆ ನೋಡಿದ್ನಲ್ಲ ಅದನ್ನು, ಚೂರು ಕಲ್ಚರ್ಡ್ ಅಲ್ಲದ ಶ್ರೀಮಂತರನ್ನು ನೋಡುವಾಗ ಆಗುವ ಅಸಹ್ಯವೇ ಸ್ವಲ್ಪವೂ ಮನುಷ್ಯತ್ವವಿಲ್ಲದ ಬುದ್ಧಿವಂತರನ್ನು ನೋಡಿದಾಗ ಆಗೋಕ್ಕೆ ಶುರುವಾಯಿತು. ಬುದ್ಧಿವಂತಿಕೆ ಅಂದರೆ ನೆನಪಿನ ಶಕ್ತಿ, ಬುದ್ಧಿವಂತಿಕೆ ಅಂದರೆ ಗ್ರಹಿಕೆಯ ತಾಕತ್ತು, ಬುದ್ಧಿವಂತಿಕೆ ಅಂದರೆ ದುಡ್ಡು ದುಡಿಯೋ ಕೆಪಾಸಿಟಿ ಅಂತೆಲ್ಲ ಡಿಫೈನ್ ಆಗಿ ಅವಷ್ಟೇ ಇರುವವರನ್ನು ನೋಡಿದಾಗ ಇದೆಲ್ಲ ಬೆಳವಣಿಗೆ ಅಂತ ಅನ್ಸೋಕೆ ಶುರುವಾಯಿತು. ಅಪಾರ ಬುದ್ಧಿವಂತರನ್ನು ಬೆರಗಿನ ಕಣ್ಣುಗಳಿಂದ ನೋಡೋದನ್ನು ಅವತ್ತೇ ಬಿಟ್ಟುಬಿಟ್ಟೆ. ನನ್ನ ಮನಸ್ಸು ಇವತ್ತು ಕೇವಲ ಸತ್ಯಕಾಮರು ಕೇಳಿದ ಪ್ರಶ್ನೆಯ ಹೊಸ್ತಿನ ಮೇಲೆ ಕೌಚಿ ಕೂತ್ಕೊಂಡ್ಬಿಟ್ಟಿದೆ. ಬೆಳೆಯೋ ದಾರಿ ಯಾವುದು? ಅಂಗಡಿಯ ಶೆಟ್ಟಿಗೆ, ಮಾರ್ವಾಡಿಗೆ, ರೈತನಿಗೆ, ಮಕ್ಕಳ ಅಮ್ಮನಿಗೆ ಸಿಕ್ಕಷ್ಟು ಸುಲಭವಾಗಿ ನನಗ್ಯಾಕೆ ಲೆಕ್ಕ ಸಿಗ್ತಾ ಇಲ್ಲ? ಬೆಳೆಯೋದು ಅಂದರೆ ಏನು? ಹೆಚ್ಚು ಸಜ್ಜನನಾಗೋದಾ, ಹೆಚ್ಚು ಬುದ್ಧಿವಂತನಾಗೋದಾ, ಹೆಚ್ಚು ಖ್ಯಾತನಾಗೋದಾ, ಹೆಚ್ಚು ನಿಗ್ರಹಿಯಾಗೋದಾ? ಎಲ್ಲೋ ಒಂದು ಕಡೆ ಬೆಳೆಯುವಿಕೆಯನ್ನು ಅಳೆಯುವ ನಮ್ಮ ಯಾರ್ಡ್ ಸ್ಟಿಕ್ಕೆ ತಪ್ಪಾಗ್ಬಿಟ್ರೆ ಗತಿ? ಅದಕ್ಕಿಂತ ನಗೆಪಾಟ್ಲಿ ಇನ್ನೊಂದು ಉಂಟೆ. ಮೂವತ್ತು ಅಡಿ ಉದ್ದ ಕೂದಲು ಬಿಟ್ಟವನು, ಹನ್ನೆರಡು ಅಡಿ ಉದ್ದ ಉಗುರು ಬಿಟ್ಟವನು ಕೂಡ ನಾನು ಬೆಳೆದಿದ್ದೀನಿ ಅಂದ್ಕೋತಾ ಇರ್ತಾನೆ. ನಾವು ಹಾಗೆ ಆಗ್ಬಿಡ್ತೀವಲ್ವೇ? ಒಬ್ಬ ಆವರೇಜ್ ಮ್ಯಾನ್ ತನ್ನ ಬೆಳವಣಿಗೆಯನ್ನು ಸರೀಕರೊಂದಿಗೆ ಹೋಲಿಸಿ ನೋಡ್ಕೋತಾನೆ. ಸರೀಕರೆದುರಿಗೆ ಸೈ ಅನ್ನಿಸ್ಕೊಂಡು ತೃಪ್ತನಾಗ್ತಾನೆ. ತಂಗೀರು ಮದುವೆ ಮಾಡ್ತಾನೆ, ಮನೆ ಕಟ್ಟಿಸ್ತಾನೆ, ಕಾರ್ ಕೊಂಡ್ಕೋತಾನೆ, ಇವೆಲ್ಲ ಬೆಳವಣಿಗೆಗಳು ಅಂದ್ಕೋತಾನೆ. ಅವನು ಆ ಮಟ್ಟಕ್ಕೆ ಸರಿಯೇ. ಸರೀಕರ ಜೊತೆ ಹೋಲಿಸ್ಕೊಳ್ಳೋದ್ರಿಂದ ಅವನು ತೃಪ್ತ, ಅವನಿಗೊಂದು ಯಾರ್ಡ್ ಸ್ಟಿಕ್ ಇದೆ. ಆದರೆ ಸತ್ಯಕಾಮರಂಥವರಿಗೆ ಯಾರು ಸರೀಕರಿದ್ರು? ಬೆಳವಣಿಗೆ ಅಂತ ಅವರು ಯಾವುದನ್ನು ಅಂದ್ಕೊಂಡಿದ್ರು? ಮಗಳೇ ನೀನು ಬೆಳಿಬೇಕು ಅಂತ ಯಾವ ಅರ್ಥದಲ್ಲಿ ಹೇಳಿದ್ರು? ಕೇಳೋಣ ಅಂದರೆ ಎದುರಿಗೆ ಗುರು ಇಲ್ಲ. ಈ ಸಲ ವೀಣಾ ಬನ್ನಂಜೆ ಅವರು ಸಿಕ್ಕಾಗ ಅವರನ್ನು ಕೇಳಬೇಕು. ಆಕೆ ನನ್ನನ್ನು ಅಣ್ಣ ಅಂತ ಕರೀತಾರೆ, ನನ್ನ ಗುರು ಭಗಿನಿ ಆಕೆ. ಆಕೆನ ಕೇಳಬೇಕು ಅಂದರೆ ಆಕೆ ನನ್ನ ಗುರುವೇ ಆಗಬೇಕು. ಅಂಥ ಗುರು ಒಬ್ಬಳು ಸಿಗಲಿ ಅಂತ ಹಾರೈಸ್ತಾ ನಾನು ಮುಂದಿನ ವಿಷಯಕ್ಕೆ ಹೋಗ್ತೀನಿ.